ಹಾಯ್, ಎಲ್ರಿಗೂ ನಮಸ್ಕಾರ. ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಹೋಗುವ ಜನರು ದಾರಿಯಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ದೇವರ ಆಶೀರ್ವಾದ ಪಡೆಯುತ್ತಾರೆ. ಪ್ರತಿ ಶನಿವಾರ ವಿಶೇಷ ಪೂಜೆ, ಅಭಿಷೇಕ, ಪ್ರಸಾದ ವಿತರಣೆ ಕೂಡ ಇಲ್ಲಿರುತ್ತೆ. ಪ್ರಮುಖ ಕಾರ್ಯಕ್ರಮಗಳು ಶ್ರಾವಣ ಮಾಸದಲ್ಲಿ, ಹನುಮಾನ್ ಜಯಂತಿಯಲ್ಲಿ ಇಲ್ಲಿರುತ್ತೆ. ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ತಿಳ್ಕೊಬೇಕಾ? ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಹೌದು, ಮುಳುಬಾಗಿಲಿನ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ, ಕರ್ನಾಟಕದ ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿನಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ಮುಳುಬಾಗಿಲು ಎಂಬ ಹೆಸರು ಮೂಡಲ ಬಾಗಿಲು ಎಂಬ ಪದದಿಂದ ಬಂದಿದೆ. ವಿಜಯನಗರ ಸಾಮ್ರಾಜ್ಯದ ಪೂರ್ವ ತುದಿಯಲ್ಲಿರುವ ಪೂರ್ವ ಬಾಗಿಲು ಅಂತಲೇ ಕರೀತಾರೆ. ಇದರ ಇತಿಹಾಸ ಬಂದು, ಈ ದೇವಾಲಯವನ್ನು ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಿಸಲಾಯಿತು. ಆರಂಭಿಕ ದೇವಾಲಯವು ಸುಮಾರು 5,000 ವರ್ಷಗಳಷ್ಟು ಹಳೆಯದು. ಕಪ್ಪು ಗ್ರಾನೈಟ್ ಕಲ್ಲಿನಿಂದ ಕೆತ್ತಲಾದ ವೀರಾಂಜನೇಯ ವಿಗ್ರಹವು ಸುಮಾರು 12 ಅಡಿ ಎತ್ತರವಿದೆ. ದಂತಕಥೆಯ ಪ್ರಕಾರ ಆಂಜನೇಯನ ವಿಗ್ರಹವನ್ನು ಮಹಾಭಾರತದ ಯುದ್ಧದ ನಂತರ ಪಾಂಡವ ಸಹೋದರರಲ್ಲಿ ಒಬ್ಬರು ಸ್ಥಾಪಿಸಿದರು. ವಶಿಷ್ಠ ಋಷಿ ಸ್ಥಾಪಿಸಿದರೆಂದು ನಂಬಲಾದ ರಾಮಲಕ್ಷ್ಮಣ ಸೀತಾ ದೇವಸ್ಥಾನ ಕೂಡ ಒಳಗಡೆ ಇದೆ. ಭೃಗು ಮಹರ್ಷಿ ಸ್ಥಾಪಿಸಿದರೆಂದು ನಂಬಲಾದ ವೆಂಕಟೇಶ್ವರ ವಿಗ್ರಹ, ಪದ್ಮಾವತಿಗೆ ಅರ್ಪಿತವಾದ ಸಣ್ಣ ದೇವಾಲಯವು ಕೂಡ ಈ ದೇವಸ್ಥಾನದ ಒಳಗಡೆ ಇದೆ. ಹಿತ್ತಾಳೆಯ ಗುರಾಣಿಯಿಂದ ಆವೃತವಾದ ಗೋಡೆಯ ಮೇಲೆ ಕೆತ್ತಿದ ಹಲ್ಲಿ ಕೂಡ ಇಲ್ಲಿದೆ. ಅದು ವೆಂಕಟೇಶ್ವರ ದೇವಸ್ಥಾನದ ಗೋಡೆ ಮೇಲೆ ಬಾಸ್ ಕವಚ ಅಂದರೆ ಗುರಾಣಿಯಿಂದ ಕೆಚ್ಚಿ ಮುಚ್ಚಲ್ಪಟ್ಟ ಹಲ್ಲಿಯನ್ನು ಕೆತ್ತಲಾಗಿದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡುವ ಜನರು ಇದನ್ನು ಮುಟ್ಟಿ ಅದರ ಆಶೀರ್ವಾದ ಪಡೆಯುತ್ತಾರೆ. ಹಲ್ಲಿ ತಮ್ಮ ದೇಹದ ಮೇಲೆ ಬಿದ್ದರೆ ಅದರಿಂದ ಮುಕ್ತರಾಗುತ್ತಾರೆ ಎಂದು ನಂಬಲಾಗಿದೆ. ಜೊತೆಗೆ ಈ ದೇವಸ್ಥಾನದಲ್ಲಿ ರಂಗನಾಥ, ಲಕ್ಷ್ಮೀ ನರಸಿಂಹ, ಚೆನ್ನಕೇಶವ ದೇವಾಲಯವು ಕೂಡ ಇದೆ. ಇನ್ನು ದೇವಸ್ಥಾನ ಪ್ರತಿದಿನ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಓಪನ್ ಇರುತ್ತೆ. ಬಸ್ ಸ್ಟಾಪ್ ಹಿಂದೆಯೇ ಈ ದೇವಸ್ಥಾನ ಸಿಗುತ್ತೆ. ಬಸ್ಸಲ್ಲಿ ಹೋಗೋರ್ಗೂ ಕೂಡ ತುಂಬ ಒಳ್ಳೆಯದು. ತುಂಬ ಈಸಿಯಾಗಿ ನಾವು ದೇವಸ್ಥಾನಕ್ಕೆ ಹೋಗ್ಬೋದು ಅಂತಲೇ ಹೇಳ್ತೀವಿ. ಇನ್ನು ಈ ದೇವಸ್ಥಾನದ ಪೌರಾಣಿಕ ಮಹತ್ವ ಹೇಳೋದಾದರೆ, ಮಹಾಭಾರತದ ಕಾಲದ ದ್ವಾಪರ ಯುಗದ ಪುರಾಣದ ಪ್ರಕಾರ ದ್ರೌಪದಿಗೆ ಸೌಗಂಧಿಕ ಪುಷ್ಪ ತರಲು ಪಾಂಡವರಾದ ಭೀಮ ಆಂಜನೇಯನನ್ನು ಎದುರಿಸುತ್ತಾನೆ ಎಂದು ನಂಬಲಾಗಿದೆ. ಈ ದೈವಿಕ ಭೇಟಿಯನ್ನು ಗುರುತಿಸಿದ ಭೀಮನು ಆಂಜನೇಯನ ಶಕ್ತಿ, ಶೌರ್ಯವು ಅವನಿಗೆ ನಮಸ್ಕರಿಸಿ ಮಹಾಭಾರತದ ಯುದ್ಧದ ಸಮಯದಲ್ಲಿ ಸಹಾಯ ಮಾಡುವಂತೆ ಕೇಳಿಕೊಳ್ಳುತ್ತಾನೆ. ಕೋರಿಕೆಯಂತೆ ಆಂಜನೇಯನು ಅರ್ಜುನರ ರಥದಲ್ಲಿ ಧ್ವಜದಲ್ಲಿ ನೆಲೆಸುತ್ತಾನೆ. ಯುದ್ಧದಲ್ಲಿ ಅವರಿಗೆ ಸಹಾಯ ಮಾಡುತ್ತಾನೆ. ಯುದ್ಧ ಮುಗಿದ ನಂತರ ಅರ್ಜುನನು ಮೊದಲು ರಥದಿಂದ ಇಳಿಯುತ್ತಾನೆ. ನಂತರ ಶ್ರೀಕೃಷ್ಣನು ಕೆಳಗಿಳಿದು ಅರ್ಜುನನಿಗೆ ಧ್ವಜವನ್ನು ರಥದಿಂದ ತೆಗೆಯಲು ಹೇಳುತ್ತಾನೆ. ಅರ್ಜುನ ಅಂದರೆ ಅರ್ಜುನ. ಧ್ವಜ ತೆಗೆದ ತಕ್ಷಣ ರಥವು ಬೆಂಕಿಗೆ ಆಹುತಿಯಾಗಿ ಸುಟ್ಟು ಬೂದಿಯಾಗುತ್ತದೆ. ನಂತರ ಶ್ರೀಕೃಷ್ಣನು ಅರ್ಜುನನಿಗೆ ಭಗವಾನ್ ಆಂಜನೇಯನ ಸಹಾಯದ ಬಗ್ಗೆ ಹೇಳುತ್ತಾನೆ. ಪಾಂಡವರು ಭಕ್ತಿಯಿಂದ ಆಂಜನೇಯನಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾರೆ. ಇದಾದ ನಂತರ ಅರ್ಜುನನು ಆಂಜನೇಯನಿಗೆ ಕೃತಜ್ಞತೆಯಿಂದ ದೇವಶಿಲ್ಪಿ ಮಾಯಾದಿಂದ ಒಂದು ವಿಗ್ರಹವನ್ನು ಕೆತ್ತಿಸುತ್ತಾನೆ. ಶ್ರೀಕೃಷ್ಣನ ಆದೇಶದಂತೆ ಈ ವಿಗ್ರಹವನ್ನು ಕದಲೀವನದಲ್ಲಿ ಪ್ರತಿಷ್ಠಾಪಿಸಿ ಕೇದಗೆ ಪುಷ್ಪದಿಂದ ಅಲಂಕರಿಸುತ್ತಾನೆ. ಆಗಿನ ಕದಲೀವನವನ್ನು ಈಗ ಮುಳುಬಾಗಿಲು ಅಂತ ಕರೀತಾರೆ. ಕೇದಗೆಯನ್ನು ಕನ್ನಡದಲ್ಲಿ ತಾಳೆ ಹೂವು ಅಂತ ಕೂಡ ಕರೆಯುತ್ತಾರೆ. ಇದನ್ನು ಕೇದ ಎಂದು ಕೂಡ ಕರೆಯುತ್ತಾರೆ. ದೇವಸ್ಥಾನ ಕೂಡ ತುಂಬ ಪ್ರಶಾಂತತೆಯಿಂದ ಹಸಿರು ಇಂದ ಕೂಡಿದೆ. ತುಂಬ ನೀಟಾಗಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಮುಳುಬಾಗಿಲಿಗೆ ಹೋದಾಗ ದೇವಸ್ಥಾನದ ಪಕ್ಕದಲ್ಲೇ ಫೇಮಸ್ ಆಗಿರುವ ಮುಳುಬಾಗಿಲು ದೋಸೆ ಸೆಂಟರ್ ಕೂಡ ಇದೆ. ತುಂಬ ಚಿಕ್ಕದಾದ ಅಂಗಡಿ, ಅದನ್ನು ಕೂಡ ಮರಿದೆ ಮಿಸ್ ಮಾಡದೆ ತಿನ್ಕೊಂಡು ಬನ್ನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದನ್ನು ಮರಿಬೇಡಿ. Thank you.